ಕಾಗೋಡ್ ತಾಲೂಕಾ ಕೇಂದ್ರವಾಗಿ ಬಹಳ ವರ್ಷವಾಯಿತು ಆದರೆ ಇಲ್ಲಿನ ಸರ್ಕಾರ ಕಚೇರಿಗಳು ಬಾಡಿಗೆ ಕಟ್ಟಡದಲ್ಲಿಯೇ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ ಇದರಿಂದ ಪ್ರಜಾಸೌಧ ನಿರ್ಮಾಣಕ್ಕೆ ಶಾಸಕ ರಾಜು ಕಾಗೆ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರು ಸರ್ಕಾರ ಕಂದಾಯ ಇಲಾಖೆಯಿಂದ ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ ಮಂಜೂರಾಗಿದ್ದು ಇದೀಗ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಬುಧವಾರ ಸಂಜೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ ಸ್ಥಳ ಪರಿಶೀಲಿಸಿ ಸುದ್ದಿ ಇನ್ನು ಸ್ಥಳ ಪರಿಶೀಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಈಗಾಗಲೇ ಪ್ರಜಾಸೌಧಕ್ಕೆ ಅನುದಾನ ಮಂಜೂರಾಗಿದೆ ಇನ್ನು ಒಂದು ತಿಂಗಳಲ್ಲಿ ಮಳೆ ಮೇಲೆ ಮಳೆ ಕಡಿಮೆ ಆದ ಮೇಲೆ ಸ್ಥಳಕ್ಕೆ ಮಣ್ಣನ್ನ ಟೆಸ್ಟ್ ಮಾಡಿ ರಿಪೋರ್ಟ್ ಮಾಡಿಕೊಳ್ಳುತ್ತೇವೆ ಎಂದು ತಿಳಿಸಿದ್ದಾರೆ ಇನ್ನು ಜನಾಭಿಪ್ರಾಯ ಕೇಳಿದವೇ ಎಲ್ಲ ನ್ಯೂನತೆಗಳನ್ನ ಇಟ್ಕೊಂಡು ಒಂದು ಸೂಕ್ತ ನಿರ್ಧಾರಕ್ಕೆ ತೆಗೆದುಕೊಳ್ಳುತ್ತೇವೆ ಎಂದು ಅವರು ತಿಳಿಸಿದ್ದಾರೆ ಇನ್ನು ಈ ಸಮಯದಲ್ಲಿ ಶಾಸಕ ರಾಜು ಸೇರಿದಂತೆ ಕಾಗವಾಡ್ ತಾಲೂಕು ತಹಶೀಲ್ದಾರ್ ರವೀಂದ್ರ ಹಾದಿವನಿ ಪಿಎಸ್ಐ ರಾಘವೇಂದ್ರ ಖೋತ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು ಅದಕ್ಕೆ ಆಗುತ್ತೆ ಆ ಸ್ಟ್ರಕ್ಚರಲ್ ಲೋಡ್ ಬೇರಿಂಗ್ ಕೆಪಾಸಿಟಿ ನೋಡಿಕೊಂಡು ನಾವು ನಿರ್ಧಾರ ತಗೊಳ್ತೀವಿ ಆಲ್ರೆಡಿ ಪ್ರಜಾಸೌಧ ಸ್ಯಾಂಕ್ಷನ್ ಆಗಿದೆ ಈಗ ಸ್ಥಳ ಏನಿದೆ ಅದು ಫೈನಲ್ ಮಾಡಲಿಕ್ಕೆ ಮಾನ್ಯ ಕಂದಾಯ ಸಚಿವರು ಹಾಗೂ ಇಲ್ಲಿ ಶಾಸಕರು ನಮಗೆ ಹೇಳಿದ್ದಾರೆ ಇವತ್ತು ಬಂದು ನೋಡಿದ್ವಿ ನನ್ನ ಪ್ರಕಾರ ಇನ್ನೊಂದು ಒಂದು ತಿಂಗಳಿ ಒಳಗಡೆ ಮಳೆ ಕಡಿಮೆ ಆದ ನಂತರ ನಾವು ಸಾಲ್ ರಿಪೋರ್ಟ್ ಮಾಡಿಕೊಂಡು ರಿಪೋರ್ಟ್ ರೆಡಿ ಮಾಡಿ ಒಂದು ತಿಂಗಳ ಒಳಗಡೆ ಇದಕ್ಕೆ ಪರಿಹಾರ ಹುಡುಕಿ ಇದು ಮಾಡಿದ್ದೀನಿ ಇದು ಒಳ್ಳೆ ಪ್ಲೇಸಸ್ ಹತ್ತಿರ ನಾನೀಗ ಜನರ ಅಭಿಪ್ರಾಯನ ಕೇಳಿದ್ದೀನಿ ನಮ್ಮ ಮಾಧ್ಯಮದ ಸಮ್ಮಿತ್ರರ ಅಭಿಪ್ರಾಯವನ್ನು ನಾನು ಕೇಳ್ಕೊಂಡಿದ್ದೀನಿ ಅದರಂತೆ ಎಲ್ಲ ನ್ಯೂನತೆಗಳನ್ನು ನಾವು ಲಿಸ್ಟಿನಲ್ಲಿ ಇಟ್ಕೊಂಡು ನಾವು ಒಂದು ಸೂಕ್ತ ನಿರ್ಧಾರಕ್ಕೆ ಬರ್ತೀವಿ ಸರ್ ಇವಾಗ ಕಚೇರಿಗಳು ಬಹಳ ಎಲ್ಲ ಬಾಡಿಗೆ ಕಟ್ಟಡಗಳಲ್ಲೂ ಸ್ಟಾರ್ಟ್ ಇದಾವೆ ಸರ್ ಅರ್ಧ ಕಚೇರಿಗಳು ಅತನಿಯಲ್ಲಿದ್ದಾವೆ ಅರ್ಧ ಕಚೇರಿಗಳು ಇಲ್ಲಿದಾವೆ ಹಿಂಗಾಗಿ ಜನರಿಗೆ ಬಹಳ ದೊಡ್ಡ ಸಮಸ್ಯೆ ಆಗಿದೆ ಸರ್ ಎರಡೂ ತಾಲೂಕಿನ ಸೊ ಎಲ್ಲೆಲ್ಲಿ ಕಚೇರಿಗಳು ಎಲ್ಲೆಲ್ಲಿ ಕಚೇರಿಗಳು ಬಾಡಿಗೆ ಕಟ್ಟಡಗಳಲ್ಲಿ ಇದ್ದಾವೆ ಅಲ್ಲಿ ನಾವು ಈಗ ಪ್ರಪೋಸಲ್ ಒಂದು ಕಳಿಸ್ತೀವಿ ಬಾಡಿಗೆ ತಗೊಳ್ಳುವಾಗ ಆ ಕಟ್ಟಡ ಯಾವ ಸ್ಟೇಟಸ್ ಅಲ್ಲಿ ಇದೆ ಅದನ್ನು ನೋಡಿಕೊಂಡು ನಾವು ತಗೋಬೇಕು ಬಾಡಿಗೆ ಕೊಡ್ತಾ ಇದೀವಿ ಅಂದ್ರೆ ಆ ಸ್ಥಳದ ಸ್ಟ್ರಕ್ಚರ್ ಇಂಟೆಗ್ರಿಟಿ ಚೆನ್ನಾಗಿರ್ಬೇಕು ಸೊ ಆ ಥರ ಏನಾದರೂ ಸಮಸ್ಯೆಗಳು ಕಂಡು ಬಂದಿದ್ದಾವೆ ಅಂದರೆ ನಾನು ತಹಸೀಲ್ದಾರ್ವರಿಗೆ ಹೇಳ್ತೀನಿ ಆಯಾ ಕಟ್ಟಡಗಳಿಂದ ಬದಲಿ ಜಾಗ ಅವರು ನೋಡಿಕೊಂಡು ಬೇರೆ ಕಟ್ಟಡದಲ್ಲಿ ಬಾಡಿಗೆನಲ್ಲೇ ಸದ್ಯಕ್ಕೆ ಶಿಫ್ಟ್ ಮಾಡಲಿಕ್ಕೆ